ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಕರ್ನಾಟಕದಲ್ಲಿ ಭಾರಿ ಆರ್ಥಿಕ ಹಗರಣದ ಆರೋಪವೊಂದು ಕೇಳಿಬಂದಿದೆ. ಸರ್ಕಾರದ ಆರುನೂರ ಹದಿಮೂರು ಕೋಟಿ ರೂಪಾಯಿ ವೆಚ್ಚದ ಯೋಜನೆ ಈಗ ವಿವಾದಕ್ಕೆ ಕಾರಣ ಆಗಿದೆ. ಅಷ್ಟಕ್ಕೂ ಈ ಆರುನೂರ ಹದಿಮೂರು ಕೋಟಿ ರೂಪಾಯಿ ಖರ್ಚು ಮಾಡ್ತಿರೋದು ಯಾಕೆ ಅಂತ ಕೇಳ್ತೀರಾ? ಬೆಂಗಳೂರಿನ ಕಸ ಗುಡಿಸಲು ತರುವ ನಲವತ್ತಾರು ಮೆಷಿನ್ಗಳಿಗೆ. ಹೌದು, ನೀವು ಕೇಳಿದ್ದು ಸರಿ. ಬೆಂಗಳೂರಿನ ರಸ್ತೆಗಳ ಧೂಳಿನಿಂದ ಜನ ಬೇಸತ್ತಿರೋದನ್ನೇ ಮುಂದಿಟ್ಕೊಂಡು ನಲವತ್ತಾರು ರೋಡ್ ಸ್ವೀಪಿಂಗ್ ಮಷೀನ್ಗಳನ್ನು ತರೋಕೆ ಸರ್ಕಾರ ಹೊರಟಿದೆ. ಈ ಮೆಷಿನ್ಗಳನ್ನು ಏಳು ವರ್ಷಗಳ ಕಾಲ ಬಾಡಿಗೆಗೆ ತರೋದಕ್ಕೆ ರಾಜ್ಯ ಸರ್ಕಾರ ಗ್ರೀನ್ ಸಿಗ್ನಲ್ ನೀಡಿದೆ. ಆದರೆ ಇದು ಸ್ವಚ್ಛತಾ ಅಭಿಯಾನವೋ ಅಥವಾ ಸ್ವಚ್ಛ ಹಗರಣವೋ ಅನ್ನೋ ಪ್ರಶ್ನೆ ಹುಟ್ಟು ಹಾಕಿದೆ. ಯಾಕಂದ್ರೆ ಈ ಆರುನೂರ ಹದಿಮೂರು ಕೋಟಿಯ ಲೆಕ್ಕವೇ ಈಗ ದೊಡ್ಡ ವಿವಾದದ ಬಿರುಗಾಳಿ ಎಬ್ಬಿಸಿದೆ. ಲೆಕ್ಕ ಹಾಕಿದ್ರೆ ಒಂದು ಮೆಷಿನ್ಗೆ ವರ್ಷಕ್ಕೆ ಬಾಡಿಗೆಯೇ ಸುಮಾರು ಎರಡು ಕೋಟಿ ರೂಪಾಯಿ ಬರ್ತಿದೆ. ಅಂದ್ರೆ ತಿಂಗಳಿಗೆ ಹದಿನಾರು ಲಕ್ಷ ರೂಪಾಯಿಗೂ ಹೆಚ್ಚು, ಅದು ಒಂದೇ ಒಂದು ಮೆಷಿನ್ಗೆ. ಇದು ಯಾವ ಸೀಮೆ ಲೆಕ್ಕಾಚಾರ? ಈ ಬೃಹತ್ ಮೊತ್ತದ ಹಿಂದೆ ಇರೋದು ಏನು? ಬರೋಬ್ಬರಿ ಐನೂರು ಕೋಟಿ ರೂಪಾಯಿ ಹಗರಣದ ವಾಸನೆ ಯಾಕೆ ಬರ್ತಿದೆ? ಬನ್ನಿ, ಈ ಸ್ವೀಪಿಂಗ್ ಡೀಲ್ನ ಒಳ ಹೊರಗನ್ನ ಪೋಸ್ಟ್ ಮಾರ್ಟಮ್ ಮಾಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಈ ದೈತ್ಯ ಡೀಲ್ನ ಲೆಕ್ಕ ಹಿಡಿದು ಮೊದಲು ಭ್ರಷ್ಟಾಚಾರದ ಬಾಂಬ್ ಸ್ಫೋಟಿಸಿದವರು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ. ಇದೊಂದು ಬೃಹತ್ ಆರ್ಥಿಕ ಹಗರಣ ಅಂತ ಅವರು ನೇರವಾಗಿಯೇ ಗುಡುಗಿದ್ದಾರೆ. ಅವರ ಲೆಕ್ಕಾಚಾರ ತುಂಬಾನೇ ಸಿಂಪಲ್, ಆದರೆ ಆಘಾತಕಾರಿಯಾಗಿದೆ. ಒಂದು ಹೊಸ ಸ್ವೀಪಿಂಗ್ ಮೆಷಿನ್ ಖರೀದಿಸಲು ಖರ್ಚಾಗೋದು ಐವತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ. ಹಾಗಾದ್ರೆ ನಲವತ್ತಾರು ಮೆಷಿನ್ಗಳನ್ನು ಖರೀದಿಸಲು ಬೇಕಾಗೋದು ಕೇವಲ ಮೂವತ್ತೇಳರಿಂದ ಮೂವತ್ತೆಂಟು ಕೋಟಿ ರೂಪಾಯಿ. ಸರಿ, ಏಳು ವರ್ಷಕ್ಕೆ ನಲವತ್ತಾರು ಡ್ರೈವರ್, ನೂರು ಸಹಾಯಕರಿಗೆ ಸಂಬಳ ಅಂತ ಇನ್ನೊಂದು ಅರವತ್ತರಿಂದ ಎಪ್ಪತ್ತು ಕೋಟಿ ರೂಪಾಯಿ ಇಟ್ಕೊಳ್ಳಿ. ಇದಲ್ಲದೆ ನಿರ್ವಹಣೆ, ರಿಪೇರಿ, ಯಂತ್ರದ ಬೆಲೆ ಎಲ್ಲವೂ ಸೇರಿಸಿದ್ರು ಒಟ್ಟು ವೆಚ್ಚ ನೂರು ಕೋಟಿ ರೂಪಾಯಿ ದಾಟೋದೇ ಕಷ್ಟ ಅಂತ ಶೋಭಾ ಕರಂದ್ಲಾಜೆ ಹೇಳಿದ್ದಾರೆ. ಹಾಗಾದ್ರೆ ನೂರು ಕೋಟಿ ರೂಪಾಯಿಯಲ್ಲಿ ಆಗುವ ಕೆಲಸಕ್ಕೆ ಆರ್ನೂರ ಹದಿಮೂರು ಕೋಟಿ ರೂಪಾಯಿ ಯಾಕೆ? ಈ ಉಳಿದ ಐನೂರು ಕೋಟಿ ರೂಪಾಯಿಗೂ ಹೆಚ್ಚು ಹಣ ಯಾರ ಜೇಬಿಗೆ ಹೋಗ್ತಿದೆ? ಈ ಉಬ್ಬಿದ ವೆಚ್ಚದ ಕಿಂಗ್ ಪಿನ್ ಯಾರು ಅಂತ ಕೇಂದ್ರ ಸಚಿವೆ ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ತಕ್ಷಣ ಈ ಪ್ರಸ್ತಾವನೆ ಕೈಬಿಡಿ, ಜನರಿಗೆ ಪಾರದರ್ಶಕವಾಗಿ ಲೆಕ್ಕ ಕೊಡಿ ಅಂತ ಶೋಭಾ ಕರಂದ್ಲಾಜೆ ಆಗ್ರಹಿಸಿದ್ದಾರೆ. ಈ ಲೆಕ್ಕ ನೋಡಿ ಕೇವಲ ರಾಜಕಾರಣಿಗಳಲ್ಲ, ಬೆಂಗಳೂರಿನ ಜನಸಾಮಾನ್ಯರು ಕೂಡ ಕೆಂಡಾಮಂಡಲವಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಲೆಕ್ಕವೇ ತಾಳೆಯಾಗ್ತಿಲ್ಲ ಅಂತ ಟ್ರೆಂಡ್ ಆಗ್ತಿದೆ.
ಎಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಖರೀದಿಸಬಹುದಾದ ವಸ್ತುವಿಗೆ ವರ್ಷಕ್ಕೆ ಎರಡು ಕೋಟಿ ರೂಪಾಯಿ ಬಾಡಿಗೆ ಕೊಡುವ ದಡ್ಡರು ನಾವಾ ಅಂತ ನೆಟಿಸನ್ಸ್ ಒಬ್ರು ಪ್ರಶ್ನೆ ಮಾಡಿದ್ದಾರೆ. ಇದೇ ದುಡ್ಡಲ್ಲಿ ಮೆಷಿನ್ ತಗೊಂಡು ಉಳಿದ ದುಡ್ಡನ್ನ ಎಫ್ ಡಿ ಇಟ್ರೆ ಬಡ್ಡಿ ದುಡ್ಡಲ್ಲೇ ಏಳು ವರ್ಷ ನಿರ್ವಹಣೆ ಮಾಡಬಹುದಿತ್ತು ಅಂತ ಇನ್ನೊಬ್ರು ಅಭಿಪ್ರಾಯ ಮಂಡಿಸಿದ್ದಾರೆ. ಇದು ಹಗಲು ದರೋಡೆ ಅಂತ ಮತ್ತೋರ್ವ ಸೋಷಿಯಲ್ ಮೀಡಿಯಾ ಬಳಕೆದಾರರು ಹೇಳಿದ್ದಾರೆ. ಹೀಗೆ ಸರ್ಕಾರದ ತೀರ್ಮಾನದ ವಿರುದ್ಧ ಜನಾಕ್ರೋಶ ಹೊರಹಾಕ್ತಾ ಇದ್ದಾರೆ. ಇಷ್ಟೆಲ್ಲ ವಿರೋಧದ ನಡುವೆಯೂ Greater Bengaluru Authority ಅಂದ್ರೆ ಜಿಬಿಎ ಕೊಟ್ಟ ಪ್ರಸ್ತಾವನೆಗೆ ರಾಜ್ಯ ಕ್ಯಾಬಿನೆಟ್ ಗುರುವಾರ ಗ್ರೀನ್ ಸಿಗ್ನಲ್ ಕೊಟ್ಟುಬಿಟ್ಟಿದೆ. ಸಚಿವ HK Patil ಹೇಳೋ ಪ್ರಕಾರ ಬೆಂಗಳೂರಿನ ಐದು ಹೊಸ ನಗರ ಪಾಲಿಕೆಗಳು ಈ ಸಂಪೂರ್ಣ ವೆಚ್ಚವನ್ನ ಭರಿಸಲಿವೆ. ಆದರೆ ಇಲ್ಲೇ ಇರೋದು ಒಂದು ಕುತೂಹಲಕಾರಿ ಟ್ವಿಸ್ಟ್. ಅದೇನು ಅಂದ್ರೆ ಜಿಬಿಎ ಐವತ್ತು ಮತ್ತು ಮೆಷಿನ್ಗಳಿಗೆ ಏಳ್ನೂರ ಎಂಬತ್ತೊಂದು ಕೋಟಿ ರೂಪಾಯಿ ಮೊತ್ತದ ಪ್ರಸ್ತಾವನೆ ಇಟ್ಟಿತ್ತು. ಆದರೆ ನಗರಾಭಿವೃದ್ಧಿ ಇಲಾಖೆ ಕೊನೆ ಕ್ಷಣದಲ್ಲಿ ಮೆಷಿನ್ಗಳ ಸಂಖ್ಯೆಯನ್ನ ಐವತ್ತೊಂಬತ್ತರಿಂದ ನಲವತ್ತಾರಕ್ಕೆ ಇಳಿಸ್ತು. ಆದರೆ ಪ್ರತಿ ಮೆಷಿನ್ನ ಬಾಡಿಗೆಯನ್ನ ಮಾತ್ರ ಸ್ವಲ್ಪ ಜಾಸ್ತಿ ಮಾಡಿ ಕ್ಯಾಬಿನೆಟ್ ಮುಂದೆ ಇಟ್ಟಿದೆ. ಸಂಖ್ಯೆ ಕಮ್ಮಿ, ರೇಟು ಜಾಸ್ತಿ, ಇದು ಹೇಗೆ ಸಾಧ್ಯ ಅಂತ ಪ್ರಶ್ನೆ ಉದ್ಭವಿಸಿದೆ. ಇದೊಂದೇ ಅಲ್ಲ, ಇದರ ಹಿಂದೆ ಇನ್ನೂ ದೊಡ್ಡ ದೊಡ್ಡ ಆಟಗಳು ನಡೆದಿವೆ. ಈ ಕಸ ಗುಡಿಸುವ ಮೆಷಿನ್ಗಳನ್ನ ಖರೀದಿಸಬೇಕಾ ಅಥವಾ ಬಾಡಿಗೆಗೆ ತರಬೇಕಾ ಅಂತ ಸ್ಟಡಿ ಮಾಡೋಕೆ ಸರ್ಕಾರವೇ ಒಂದು ತಾಂತ್ರಿಕ ಸಮಿತಿ ನೇಮಿಸಿತ್ತು. ಆಗಸ್ಟ್ನಲ್ಲೇ ಆ ಸಮಿತಿ ಸ್ಪಷ್ಟವಾಗಿ ವರದಿಯನ್ನು ಕೊಟ್ಟಿತ್ತು. ಯಾವುದೇ ಕಾರಣಕ್ಕೂ ಬಾಡಿಗೆ ಬೇಡ, ನೇರವಾಗಿ ಖರೀದಿಸಿ, ನಿರ್ವಹಣೆಗೆ ಬೇರೆ ಏಜೆನ್ಸಿಯನ್ನ ನೇಮಿಸಿ. ಇದು ಸಮಿತಿಯ ಸ್ಪಷ್ಟ ಶಿಫಾರಸಾಗಿತ್ತು. ಸಮಿತಿ ಈ ಬಾಡಿಗೆ ಕಲ್ಪನೆಯನ್ನೇ ಅನುಮೋದಿಸಿರಲಿಲ್ಲ. ಆದರೆ ಸರ್ಕಾರ ಮಾಡಿದ್ದೇನು ಗೊತ್ತಾ? ಈ ತಜ್ಞರ ವರದಿಯನ್ನ ಕಸದ ಬುಟ್ಟಿಗೆ ಎಸೆದು ತನಗೆ ಬೇಕಾದ ಬಾಡಿಗೆ ಪದ್ಧತಿಯನ್ನೇ ಆಯ್ಕೆ ಮಾಡಿಕೊಂಡಿದೆ. ಸರ್ಕಾರ ಯಾಕೆ ಹೀಗ್ ಮಾಡ್ತೋ? ಇದಕ್ಕೆ ಅವರು ಬಾಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ಅನ್ನೋ ಇನ್ನೊಂದು ಸಂಸ್ಥೆಯ ವರದಿಯನ್ನ ತೋರಿಸ್ತಿದ್ದಾರೆ. ಅವರ ಪ್ರಕಾರ ಮಷೀನ್ ಖರೀದಿಸಲು ದೊಡ್ಡ ಆರಂಭಿಕ ಬಂಡವಾಳ ಬೇಕಂತೆ. ಒಂದು ಮೆಷಿನ್ಗೆ ಮೂರು ಕೋಟಿ ರೂಪಾಯಿ ಆಗತ್ತೆ. ಅಷ್ಟು ದುಡ್ಡು ಒಮ್ಮೆಲೆ ಹಾಕೋದು ಕಷ್ಟ. ಅದಕ್ಕೆ ಬಾಡಿಗೆ ಅಂತ ನೆಪ ಹೇಳಿದ್ದಾರೆ. ಇಲ್ಲೇ ಇರೋದು ನೋಡಿ ಅತಿ ದೊಡ್ಡ ವಿಪರ್ಯಾಸ. ಮೂರು ಕೋಟಿ ಕೊಟ್ಟು ಖರೀದಿಸೋದು ಸರ್ಕಾರಕ್ಕೆ ಹೊರೆ. ಆದ್ರೆ ಅದೇ ಮೆಷಿನ್ಗೆ ಏಳು ವರ್ಷದಲ್ಲಿ ಹದಿನಾಲ್ಕು ಕೋಟಿ ಬಾಡಿಗೆ ಕೊಡೋದು ಹೊರೆಯಲ್ಲ. ಇದ್ಯಾವ ಗಣಿತ ಲೆಕ್ಕಾಚಾರ ಅಂತ ಯಾರಿಗೂ ಅರ್ಥವಾಗ್ತಿಲ್ಲ. ಮೂರು ಕೋಟಿ ರೂಪಾಯಿಯಲ್ಲಿ ಸಿಗುವ ವಸ್ತುವಿಗೆ ವರ್ಷಕ್ಕೆ ಎರಡು ಕೋಟಿ ರೂಪಾಯಿ ಬಾಡಿಗೆ ಕೊಡೋದು, ಏಳು ವರ್ಷಕ್ಕೆ ಹದಿನಾಲ್ಕು ಕೋಟಿ ರೂಪಾಯಿ ಕೊಡೋದು ಯಾವ ರೀತಿಯ ಜಾಣತನ ಅನ್ನೋದೇ ಜನಸಾಮಾನ್ಯರ, ನಾಡಿನ ಪ್ರಜ್ಞಾವಂತರ ಪ್ರಶ್ನೆಯಾಗಿದೆ. ಹಾಗಾದ್ರೆ ಸತ್ಯ ಯಾವುದು? ವಿರೋಧ ಪಕ್ಷಗಳು ಆರೋಪಿಸುವಂತೆ ಇದು ನಿಜಕ್ಕೂ ಐನೂರು ಕೋಟಿ ರೂಪಾಯಿಗಳ ಸ್ವೀಪಿಂಗ್ ಹಗರಣವಾ, ಅಥವಾ ಆರಂಭಿಕ ಬಂಡವಾಳ ಇಲ್ಲದೆ ಬೆಂಗಳೂರನ್ನು ತಕ್ಷಣ ಸ್ವಚ್ಛ ಮಾಡುವ ಸರ್ಕಾರ ಕಂಡುಕೊಂಡ ಪ್ರಾಯೋಗಿಕ ಮಾರ್ಗವಾ?
ಸದ್ಯ ಬೆಂಗಳೂರಿನಲ್ಲಿರುವ ಇಪ್ಪತ್ತಾರು ಮೆಷಿನ್ಗಳ ಕಾರ್ಯಕ್ಷಮತೆ ಸರಿಯಾಗಿಲ್ಲ ಅನ್ನೋ ದೂರುಗಳಿವೆ. ಬೆಂಗಳೂರಿಗೆ ಖಂಡಿತವಾಗಿಯೂ ಸ್ವಚ್ಛ ರಸ್ತೆಗಳು ಬೇಕೇ ಬೇಕು. ಆದರೆ ಅದಕ್ಕೆ ನಾವು ನೀವು ತೆರುತ್ತಿರುವ ತೆರಿಗೆ ಹಣದಲ್ಲಿ ಐನೂರು ಕೋಟಿ ರೂಪಾಯಿಯನ್ನ ಹೆಚ್ಚುವರಿಯಾಗಿ ಕೊಡೋದು ಸರಿನಾ? ಈ ಆರುನೂರ ಹದಿಮೂರು ಕೋಟಿ ರೂಪಾಯಿಯ ಡೀಲ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದು ಸಮರ್ಥನೀಯವಾ ಅಥವಾ ಹಗರಣವಾ? ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಸತ್ಯ ಹೊರಬರೋದಿಕ್ಕೆ ಎಲ್ರಿಗೂ ಶೇರ್ ಮಾಡಿ ಹಾಗೂ Karnataka ಮ್ಯಾಟರ್ಸ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.